ಬೈಂದೂರಿನ ದಲಿತ ಸಂಘರ್ಷ ಸಮಿತಿಯ ಸಂಘಟನಾ ಸಂಚಾಲಕರಾಗಿ ಲಕ್ಷ್ಮಣ್ ಬೈಂದೂರು ಆಯ್ಕೆಯಾಗಿದ್ದಾರೆ. ಹಲವು ವರ್ಷಗಳಿಂದ ಲಕ್ಷ್ಮಣ್ ಬೈಂದೂರು ಅವರು ದಲಿತ ಸಂಘರ್ಷ ಸಮಿತಿ ಹಾಗೂ ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರು. 2017ರಲ್ಲಿ ಅಂಬೇಡ್ಕರ್ ಯುವಕ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದವರು. ಹತ್ತು ಹಲವು ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಎಲ್ಲ ವರ್ಗದ ಜಾತಿಯ ಜನರೊಂದಿಗೆ ಉತ್ತಮವಾದ ಬಾಂಧವ್ಯ ಹೊಂದಿರುವ ಲಕ್ಷ್ಮಣ್ ಬೈಂದೂರು ಅವರು ಜನರ ನೋವುಗಳಿಗೆ ಸದಾ ಸ್ಪಂದಿಸುತ್ತಾ ಬಂದವರು.
ದಲಿತ ಸಂಘರ್ಷ ಸಮಿತಿಯಲ್ಲಿ 10 ವರ್ಷ ಸಂಘಟನಾ ಸಂಚಾಲಕರಾಗಿ ಕೆಲಸ ಮಾಡಿದ್ದೇನೆ. ಇವಾಗ ಜಯನ್ ಮಲ್ಪೆ ಹಾಗೂ ವಾಸುದೇವ ಮುದೂರವರ ನೇತೃತ್ವದಲ್ಲಿ ಬೈಂದೂರು ತಾಲೂಕು ಸಂಘಟನಾ ಸಂಚಾಲಕರಾಗಿ ಕೆಲಸ ಮಾಡ್ತಾಯಿದ್ದೆ. ಇವಾಗ ಏನೇ ದಲಿತರ ಏನೇ ಸಮಸ್ಯೆ ಇದ್ದರೂ, ಯಾವುದೇ ಹೋರಾಟ ಇದ್ದರೂ ಭಾಗಿಯಾಗ್ತಾಯಿದ್ದೆ. ಯಾವುದೇ ಸಮಸ್ಯೆಗೆ ನಾನು ಸ್ಪಂದನೆ ಕೊಡ್ತಾಯಿದ್ದೇನೆ. ಯಾವುದೇ ಮೀಟಿಂಗ್ ಯಾವುದೇ ಇದ್ದರೂ ನಾನು ಯಾವುದ್ರಲ್ಲೂ ಭಾಗಿಯಾಗ್ತಿದ್ದೆ. ಯಾವುದೇ ಶೋಷಿತರ ಪರವಾಗಿ ಇದ್ದರೆ, ಬೇರೆ ಇರಲಿ, ನ್ಯಾಯದ ಪರ, ಅನ್ಯಾಯದ ವಿರುದ್ಧ ಹೋಗುವುದಿಲ್ಲ, ನ್ಯಾಯ ಪರ ಇರ್ತೇನೆ. ಎಲ್ಲ ಸಮುದಾಯದ ಪರ ನಾನು ನ್ಯಾಯ ಪರ ಇರ್ತಾ ಇದ್ದೇನೆ. ಮತ್ತು ನಾನು ಬರೀ ದಲಿತರಿಗೋಸ್ಕರ ಅಲ್ಲ, ಎಲ್ಲ ಶೋಷಿತ ವರ್ಗನೇ ದಲಿತ ಸಮುದಾಯ ಅಂತೇಳಿ ನಾನು ಎಲ್ಲರಿಗೂ ನ್ಯಾಯ ಪರವಾಗಿ ನಾನು ಕೆಲಸ ಮಾಡೋದನ್ನು ಇಚ್ಛಿಸ್ತಾ ಇದ್ದೇನೆ. ಇನ್ನು ಮುಂದೆ ಒಳ್ಳೆಯ ಒಳ್ಳೆಯ ರೀತಿಯಲ್ಲಿ ನಾನು ಸಂಘಟನೆಯಲ್ಲಿ ಕೆಲಸ ಮಾಡಬೇಕಂತೇಳಿ ನೀವು ತುಂಬ ಇಷ್ಟ ಇದೆ. ಆದರೆ ಎಲ್ಲರ ಸಪೋರ್ಟ್ ಸಹಕಾರ ಬೇಕಾಗಿ ನನ್ನಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಮುಂದೆ ಭವಿಷ್ಯ ಇದೆ ಅಂತ ತಿಳ್ಕೊಂಡಿದ್ದೇನೆ. ನಿಮ್ಮದೆಲ್ಲ ಸಹಕಾರ ಬೇಕಾಗಿದೆ. ಧನ್ಯವಾದಗಳು.